ಪೋರ್ಟಿನ್ ಆಯ್ತಾ ಆ ಕಡೆ ಓಡಿಯಲ್ಲ ಬಿಡಿ ಈಗ ಸದ್ಯಕ್ಕೆ ತತ್ಕಾಲಕ್ಕೆ ಹೋಗ್ನಿ ರೆಕಾರ್ಡ್ಸ್ ಕೊಡಿ ಅಲ್ಲಿವರೆಗೆ ಇನ್ಕಡೆ ಅಂತ ಓಡಿಯಲ್ಲ ಆಯ್ತಾ ಆಗಿರೋದು ಈಗ ನೀವು ತಗೊಂಡ್ ಬನ್ನಿ ಅದನೇ ಈಗ ನಿಮ್ಮದು ನಮ್ಮ ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ ನಮ್ಮತ್ರ ಇದೆ ನೀವು ಇದ್ರೆ ಅದನ್ನ ತಗೊಂಡ್ಬನ್ನಿ

ಅದನ್ನೇ ನಾವ್ ಹೇಳ್ತೀವಿ ನೀವು ಸೋಮವಾರ ಹೋಗಿ ರೆಕಾರ್ಡ್ ಕೊಡಿ ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟೇಚ್ ಮಾಡಲ್ಲ ಅಂತ ನಾವು ನಮ್ಮನ್ ದೂರಕ್ಕೆ ಸರ್ ಇವತ್ತು ಒಂದಿನ ನಮ್ಮ ದುರಕ ಏನು ಇಲ್ಲ ನಾವು ನಮ್ಮನೇ ಕೆಲಸ ಮಾಡ್ಕಂತಿರೋದಲ್ಲ ನೀ ಒಳ್ಳೆ ಏನ ನಮ್ಮನೇ ಕೆಲಸ ಮಾಡ್ತಿದ್ದೀರಾ ಸರ್ ನಾವೆಲ್ಲಾನು ನೋಡ್ ಬಂದಿರೋರೆ ನಿಮ್ ಸರ್ ನೀವ್ ಮಾಡ್ತೀರಿ ಸರ್ ನಿಮ್ಮ ಕರ್ತವೆ ನೀವು ಮಾಡ್ತೀರಿ ನೀವು ಹೇಳಿದ್ರಲ್ಲ ಇನ್ನೊಂದು ನಡೀತೈತೆ ಅಂತ ಎರಡು

ಕೊಡಿ ಜಾಸ್ತಿ ಮಾತಾಡಕ್ಕೆ ಹೋಗಿ ಹದಿನೇಳು ಎಕರೆ ಇಪ್ಪತ್ತು ಗಂಟೆ ನೀವೇನು ಒಂದೇ ಫ್ಯಾಮಿಲಿ ಮಂಜೂರಿ ಮಾಡ್ಕೊಂಡಿರಲ್ಲ ಹದಿನೇಳು ಎಕರೆ ಇಪ್ಪತ್ತು ಗಂಟೆ ಮಂಜೂರು ಮಾಡ್ಕೊಂಡಿದ್ರಿ ಒಬ್ಬರ ಹೆಸರಿಗೆ ಮೂರು ಜನ ಹೆಸರಿಗೆ ಹೆಸರಿಗೆ

ನೀವು ತಗೊಂಡೋಗಿ ತೋರಿಸಿ ನಿಮ್ಗೆ ಏನು ಜಡ್ಮೆಂಟ್ ಆಗಿದೆ ನಮ್ಮ ಮನವರಿಕೆ ಮಾಡ್ಕೊಡಿ ನೀವು ಮನವರಿಕೆ ಮಾಡ್ಕೊಂಡು ನಿಮಗೆ ಅರ್ಥ ಆಗುತ್ತೆ ರೂಪ ಸರ್ ಆಮೇಲೆ ನಿಮಗೆ ಇತ್ತು ಅದು ನೀವು ಮಾಡ್ತೇರಿ ಸರ್ ನಾವೇನು ನಿಮಗೆ ಅದೇನು ತಾಕಾತಿ ಹೊಲ್ಸ್ಕೊಟ್ಟಿಲ್ಲ ಅಂದ್ರೆ ನಿಮ್ದು ನೀವು ಮಾಡ್ಕೊಳ್ಳಿ ನೀವು ಇತ್ತು ಆಕ್ರೋಶ ಮಾಡ್ಕೊಳ್ಳಿ ಸರ್ ಬಂದಿ ಸರ್ ಎಲ್ಲ ಅನ್ಯಾಯ ಮಾಡ್ಬೋದು ಮತ್ತೆ ಅದೇ ಕೇಳಿಸ್ಬರ್ಬೇಡಿ ಕೋರ್ಟಿಂದ ಬಂದಿರೋದು ನಿಮ್ಮ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತೀವಿ ನಾನು ನೋಡೋಣ ಕೋರ್ಟ್ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು ನಿಮ್ಮ ಪರವಾಗಿ ಬಂದಿರೋದಲ್ಲ ಅಲ್ಲಿಸ್ಕೊಂಡಿ ಸರ್ ಸರ್ ಎರಡ್ ಸಾವಿರದ ನಂತರ ಒತ್ತುವರಿ ಅಂತ ಅಲ್ಲ ಇವ್ರು ತಪ್ಪಿಲ್ಲಲ್ಲ ನಿಮನ್ ಮಾಹಿತಿ ಕೇಳ್ತಿರೈದ ಒತ್ತುವರಿ ಜಾಸ್ತಿ ಮಾಹಿತಿ ಬೇಕಂದ್ರೆ ಸೋಮವಾರ ಆಫೀಸಲ್ಲಿ ತಗೊಳ್ಳಿ ಮಾಹಿತಿ ಕೊಡಕ್ ಬಂದಿರಲ್ಲ ಈಗ ನಮ್ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್ ನಮ್ಮ ಹೊಟ್ಟೆ ಊರಿಗೆ ಮಾಹಿತಿ ನಮ್ಮ ಮಾಹಿತಿ ಕೇಳ್ತಾ ನಿತ್ಕೊಕ್ ಆಗಲ್ಲ ನಿಮ್ಮನ್ನ ಏನ್ ಈ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು ನಿಮಗೆ ಗೊತ್ತಿರುತ್ತೆ ಅಂತ அப்பே இடு நான் இல்லே தீனி ஸ்டார்ட்டிங் ஆ மஷீனா பாட்ல மேலே கொடில் மேலே கொடி கேன் இல்லை எர்ட் பாடல் கொடு சார் மதோ 내가 뭐라고 했냐면, 뭐라고 했냐면, 뭐라고 했냐면, 뭐라고 했냐면, 뭐라고 했냐면, 뭐라고 고 했냐면, 뭐라 no